Chikkaballapur ದ ನಂದಿ ಬೆಟ್ಟಕ್ಕೆ ಅಳವಡಿಸುತ್ತಿರುವ ರೋಪ್ವೇ ನಿರ್ಮಾಣ ಮಾಡಬಾರದು ಎಂದು ವಿಶ್ವ ಮಾನವ ಹಕ್ಕುಗಳ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಸಿಡಿ ಕಿರಣ್ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಿದ್ದಾರೆ. ಕಿರಣ್ ಸಲ್ಲಿಸಿರುವ ಅರ್ಜಿಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಜಾರಿಗೊಳಿಸಲು ಕರ್ನಾಟಕ ಹೈಕೋರ್ಟ್ ಗುರುವಾರ ಆದೇಶಿಸಿದೆ. ವಿಶ್ವ ಮಾನವ ಹಕ್ಕುಗಳ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಸಿಡಿ ಕಿರಣ್ ಸಲ್ಲಿಸಿರುವ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಮುಖ್ಯ ನ್ಯಾಯಮೂರ್ತಿ ಎನ್ವಿ ಅಂಜಾರಿಯಾ ಮತ್ತು ನ್ಯಾಯಮೂರ್ತಿ ಎಂಐ ಅರುಣ್ ಅವರ ನೇತೃತ್ವದ ವಿಭಾಗೀಯ ಪೀಠ ವಿಚಾರಣೆ ನಡೆಸಿದೆ. ಕೆಲಕಾಲ ವಾದ ಆಲಿಸಿದ ನ್ಯಾಯಾಲಯವು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ನೋಟಿಸ್ ಜಾರಿಗೊಳಿಸಲು ಆದೇಶಿಸಿ ವಿಚಾರಣೆಯನ್ನ ಏಪ್ರಿಲ್ 8ಕ್ಕೆ ಮುಂದೂಡಿತು. ಪ್ರಕರಣದಲ್ಲಿ ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸದಸ್ಯ ಕಾರ್ಯದರ್ಶಿ ಸೇರಿದಂತೆ ಒಟ್ಟು 11 ಜನರನ್ನ ಪ್ರತಿವಾದಿಗಳನ್ನಾಗಿ ಮಾಡಲಾಗಿದೆ. ರೋಪ್ವೇ ನಿರ್ಮಾಣಕ್ಕಾಗಿ ನಂದಿಬೆಟ್ಟದ ಸರ್ವೆ ನಂಬರ್ 3ರ ಹಾಗೂ ಅರ್ಕಾವತಿ ನದಿಯ ಬಫರ್ ಝೋನ್ನಲ್ಲಿರುವ 2 ಎಕರೆ ಜಮೀನನ್ನ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಖಾಸಗಿ ಕಂಪನಿಯೊಂದಕ್ಕೆ ಗುತ್ತಿಗೆ ನೀಡಲಾಗಿದೆ. ಇದು ಕರ್ನಾಟಕ ಉದ್ಯಾನಗಳ ಸಂರಕ್ಷಣಾ ಕಾಯ್ದೆ 1975ಕ್ಕೆ ವಿರುದ್ಧವಾಗಿದೆ. ಜೀವ ವೈವಿಧ್ಯ ಪರಿಸರ ವ್ಯವಸ್ಥೆಗೆ ಮಾರಕವಾಗಿರುವ ಈ ಏಕಪಕ್ಷೀಯ ಮತ್ತು ಕಾನೂನಿನ ನಿಯಮಗಳನ್ನು ಉಲ್ಲಂಘಿಸಿದ ಅಧಿಸೂಚನೆಯನ್ನು ರದ್ದುಗೊಳಿಸಬೇಕು ಎಂದು ಅರ್ಜಿದಾರರು ಕೋರಿದ್ದಾರೆ. ಈ ಬೆಳವಣಿಗೆಯಿಂದ ಅತ್ಯಂತ ಉತ್ಸಾಹಭರಿತವಾಗಿ ರೋಪ್ವೇ ನಿರ್ಮಾಣಕ್ಕೆ ಮುಂದಾಗಿದ್ದ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ Sudhakar ಹಾಗೂ ಶಾಸಕ ಪ್ರದೀಪ್ ಈಶ್ವರ್ಗೂ ಹಿನ್ನಡೆಯಾದಂತಾಗಿದ್ದು, ಹತ್ತಾರು ವರ್ಷಗಳಿಂದ ರೋಪ್ವೇ ಕನಸು ಕಂಡಿದ್ದ ಜಿಲ್ಲೆಯ ಜನರಿಗೂ ನಿರಾಶೆ ಉಂಟಾದಂತಾಗಿದೆ.
ಸ್ಟೇ ಬಂದಿದೆ ಅಂತ ನಾನು ಅದ್ರ ಬಗ್ಗೆ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ ಮಾಹಿತಿ, ತಿಳ್ಕೊಂಡು ಇದು ಮಾಡ್ತೀನಿ. ಯಾಕೆಂದರೆ ಎನ್ವಿರಾನ್ಮೆಂಟಲಿಸ್ಟ್ಗಳದ್ದು ವಿರೋಧ ಇದ್ದೇ ಇದೆ. ಒಂದು ಕಡೆ ಅಭಿವೃದ್ಧಿ, ಒಂದು ಕಡೆ ವೈವಿಧ್ಯಮಯತೆ ಕಾಪಾಡಬೇಕು. ನಾನು ಶಾಸಕನಾಗಿ ನನಗಿಂತ ಸರ್ಕಾರ ತೀರ್ಮಾನ ಮಾಡಿದ್ರೆ ಸೂಕ್ತ. ಈ ಪ್ರಶ್ನೆ ನಮ್ಮ ಮಿನಿಸ್ಟರ್ ಸಾಹೇಬ್ರನ್ನ ಕೇಳಿದ್ರೆ is a authority, ಅವ್ರು ಅದಕ್ಕೆ ಸೊಲ್ಯೂಷನ್ ಹೇಳ್ಬಲ್ಲ. ಇಲ್ಲ ಕನಸು ಇದೆ, ನಾನು ಹೇಳೋದು ಹಂಗೆ ಅಂತ ವೈವಿಧ್ಯಮಯತೆಯನ್ನು ಅವ್ರನ್ನೂ ದೂರಕ್ಕಾಗಲ್ಲ, ರೋಪೇನೂ ನಿಲ್ಸೋಕ್ಕಾಗಲ್ಲ. ಇದೊಂದು ದ್ವಂದ್ವ. ಅದಕ್ಕೆ ಸರ್ಕಾರನೇ ಉತ್ತರ ಹೇಳುತ್ತೆ. ನನಗೆ ನಂಬಿಕೆ ಇದೆ, ನನ್ನ ಸರ್ಕಾರ ತೀರ್ಮಾನ ತಗೊಳುತ್ತೆ. ಇಲ್ಲ, ಅದು ಇಶ್ಯೂ ಇದೆ. ಎನ್ವಿರಾನ್ಮೆಂಟಲಿಸ್ಟ್ ಯಾರೋ ಕೇಸ್ ಹಾಕಿದ್ರೆ ನಾವು ಏನು ಮಾಡೋಕ್ಕಾಗತ್ತೆ ಅಲ್ವಾ? ಅವ್ರನ್ನೂ ಯಾಕೆಂದರೆ ಈಗ ನಾವು ವಿರೋಧ ಮಾಡೋಕ್ಕಾಗಲ್ಲ, ಅವ್ರವ್ರ ರೈಟ್ಸ್ ಅವ್ರು ಕೇಳ್ತಿದ್ದಾರೆ. ಕಾನೂನು ಚೌಕಟ್ಟಿನಲ್ಲಿ ನ್ಯಾಯಾಲಯ ಏನು ಹೇಳುತ್ತೋ ಅದನ್ನು ಫಾಲೋ ಮಾಡ್ತೀವಿ ಸರ್.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.